Hi hello viewers, welcome to my channel Samaa foods. 10 ರೂಪಾಯಿ ಖರ್ಚು ಮಾಡಿದ್ರೆ 6 ತಿಂಗಳಿಗಾಗುವಷ್ಟು ಉಪ್ಪಿನಕಾಯಿನ ಸುಲಭವಾಗಿ ಬೇಗ ಮಾಡ್ಕೊಳ್ಬೋದು. ಮಾಡಿದ ತಕ್ಷಣವೇ ತಿನ್ಬೋದು. ಇನ್ಸ್ಟಂಟಾಗಿ ನಿಂಬೆಹಣ್ಣಿನ ಉಪ್ಪಿನಕಾಯಿನ ಈಸಿಯಾಗಿ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಫ್ರೆಶ್ ಆಗಿರೋ 12 ನಿಂಬೆಹಣ್ಣನ್ನು ತಗೊಂಡಿದ್ದೀನಿ. ಗ್ರಾಮ್ ಲೆಕ್ಕದಲ್ಲಿ ಇದೊಂದು 300ರಿಂದ 350 ಗ್ರಾಮ್ ಆಗುವಷ್ಟು ನಿಂಬೆಹಣ್ಣು ಇರಬಹುದು. ಈಗ ಈ ನಿಂಬೆಹಣ್ಣನ್ನು 2ರಿಂದ 3 ಸಲ ಚೆನ್ನಾಗಿ ವಾಶ್ ಮಾಡಿ ತಗೊಳ್ತೀನಿ. ನಿಂಬೆಹಣ್ಣನ್ನು ತೊಳೆಯೋದ್ರಿಂದ ಉಪ್ಪಿನಕಾಯಿ ತುಂಬ ದಿನ ಬಾಳಿಕೆ ಬರುತ್ತೆ. ಚೆನ್ನಾಗಿ ವಾಶ್ ಮಾಡಿದಾದ ನಂತರ ಕಿಚನ್ ಟವಲ್ ಅಥವಾ ಕಾಟನ್ ಬಟ್ಟೆಲಿ ನಿಂಬೆಹಣ್ಣನ್ನು ಚೆನ್ನಾಗಿ ವಾಶ್ ಮಾಡಿ ಒಂದು 15-20 ನಿಮಿಷ ಹಾಗೆ ಇಟ್ಟು ಕಂಪ್ಲೀಟಾಗಿ ಡ್ರೈ ಮಾಡ್ಕೊಳ್ಬೇಕು. ಇದರಲ್ಲಿ ನೀರಿನಂಶ ಹಾಗೆ ಇದ್ದರೆ ಉಪ್ಪಿನಕಾಯಿ ಬೇಗ ಹಾಳಾಗುತ್ತೆ. ಇದೊಂದನ್ನು ಮಾತ್ರ ಉಪ್ಪಿನಕಾಯಿ ಹಾಕುವಾಗ ಮರಿಬಾರ್ದು. ಈಗ ನೋಡಿ, ಎಲ್ಲ ನಿಂಬೆಹಣ್ಣನ್ನು ಚೆನ್ನಾಗಿ ತೊಳೆದು ಬಟ್ಟೆಲಿ ಒರೆಸಿ ಒಂದು 15-20 ನಿಮಿಷ ಹಾಗೆ ಬಿಟ್ಟು ಪೂರ್ತಿಯಾಗಿ ಡ್ರೈ ಮಾಡ್ಕೊಂಡು ತಗೊಂಡಿದ್ದೀನಿ. ನಂತರ ನಿಂಬೆಹಣ್ಣನ್ನು ಒಂದರಲ್ಲಿ 8 ಭಾಗ ಮಾಡಿ ಕಟ್ ಮಾಡ್ಕೊಳ್ಬೇಕು. ಇದರಲ್ಲಿ ಮುಖ್ಯವಾಗಿ ನಿಂಬೆಹಣ್ಣಿನ ಸಿಪ್ಪೆ ಮೇಲ್ಗಡೆ ಬರುತ್ತಲ್ಲ, ಅದು ತುಂಬ ತೆಳುವಾಗಿರಬೇಕು. ಅಂಥದ್ರಲ್ಲೇ ಉಪ್ಪಿನಕಾಯಿ ತುಂಬ ರುಚಿಯಾಗಿ ಬರುತ್ತೆ. ಇದಾದ ನಂತರ ಬೀಜ ಎಲ್ಲ ತೆಗೆದು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ ಕೇಸ್ ಒಂದೊಂದು ಬೀಜ ಉಳಿದ್ರೂ ಕೂಡ ತೊಂದರೆ ಇಲ್ಲ. ಈಗ ನೋಡಿ, ನಿಂಬೆಹಣ್ಣನ್ನು ಕಟ್ ಮಾಡಿದ್ದಾಯಿತು. ಈಗ ಇದನ್ನು ಅಳತೆ ಮಾಡ್ಕೊಳ್ಬೇಕು. ಅಳತೆ ಮಾಡೋದ್ರಿಂದ ಎಷ್ಟು ಬೆಲ್ಲ ಹಾಕಬೇಕು ಅಂತ ಒಂದು ಅಂದಾಜು ಸಿಗುತ್ತೆ. ಇಲ್ಲಿ ನಾನು ತೋರಿಸ್ತಾ ಇರೋ ಬೌಲಲ್ಲಿ 2 ಕಪ್ ಆಗುವಷ್ಟು ನಿಂಬೆಹಣ್ಣಿದೆ. ಪೂರ್ತಿ ಬೌಲ್ ತುಂಬಿಸಿ ಅಳತೆ ಮಾಡಿ ತಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಬೆಲ್ಲನೂ ಕೂಡ ಇದೇ ಬೌಲಲ್ಲಿ ಅಳತೆ ಮಾಡಿ ತೋರಿಸ್ತೀನಿ. ಇದಾದ ನಂತರ ಒಲೆ ಮೇಲೆ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ನ ಸೇರಿಸ್ತಾ ಇದ್ದೀನಿ. ಆಯಿಲ್ ಬಿಸಿ ಆದ ನಂತರ 1 ಚಮಚ ಜೀರಿಗೆನ ಸೇರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಸಾಸಿವೆ ಹಾಕಲ್ಲ, ಹಾಗಾಗಿ ನಾನಿಲ್ಲಿ ಸಾಸಿವೆನ ಬಳಸ್ತಾ ಇಲ್ಲ. ಬೇಕು ಅಂದರೆ ಹಾಕೋಬೋದು. ನಂತರ ಸ್ವಲ್ಪ ಮೆಂತ್ಯ, 2 ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಜಜ್ಜಿ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಸಿ ವಾಸನೆ ಹೋದರೆ ಸಾಕು, ತುಂಬ ಕಲರ್ ಚೇಂಜ್ ಆಗೋದೇನು ಬೇಡ. ಇದಾದ ನಂತರ 1/4 ಕಪ್ ಆಗುವಷ್ಟು ಅಚ್ಕಾರದ ಪುಡಿ, 1 ಚಮಚ ಅರ್ಶಿನದ ಪುಡಿನ ಸೇರಿಸ್ತಾ ಇದ್ದೀನಿ. ಅಚ್ಕಾರದ ಪುಡಿನ ನಿಮ್ಮ ಖಾರಕ್ಕನುಗುಣವಾಗಿ ನೋಡಿ ಹಾಕ್ಕೊಳ್ಳಿ. ಇಲ್ಲಿ ನಾನು ತಗೊಂಡಿರೋದು ಬ್ಯಾಡ್ಗೆ ಮೆಣಸಿನ್ಕಾಯಿ ಪುಡಿ. ಇದು ಅಷ್ಟೇನು ಖಾರ ಇರಲ್ಲ, ಇದ್ದರೂ ಕೂಡ ಇದು ನಿಂಬೆಹಣ್ಣಿನ ಉಪ್ಪಿನಕಾಯಿ ಆಗಿರೋದ್ರಿಂದ ಅಷ್ಟೇನು ಖಾರ ಅಂತ ಅನಿಸೋದಿಲ್ಲ. ಇದಾದ ನಂತರ 1.5 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಆಗಲೇ ನಾನು ನಿಂಬೆಹಣ್ಣನ್ನು ಅಳತೆ ಮಾಡಿ ತಗೊಂಡನಲ್ಲ, ಅದೇ ಬೌಲಿಂದ 1.5 ಕಪ್ ಆಗುವಷ್ಟು ಬೆಲ್ಲನ ಸೇರಿಸಿ ಸ್ವಲ್ಪನೂ ನೀರು ಹಾಕದೆ ಪಾಕ ಮಾಡ್ಕೋಬೇಕು. ಕಡಿಮೆ ಉರಿ ಇಟ್ಕೊಂಡು ಬೆಲ್ಲನ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಹೋದರೆ ಬೆಲ್ಲ ಕರಗಿ ನೀರಾಗತ್ತೆ. ಈ ಬೆಲ್ಲದ ಪಾಕಕ್ಕೆ ನೀರು ಹಾಕಿಬಿಟ್ರೆ ಉಪ್ಪಿನಕಾಯಿ ತುಂಬ ದಿನ ಇರಲ್ಲ, ಹಾಳಾಗ್ಬಿಡತ್ತೆ. ಹಾಗಾಗಿ ಸ್ವಲ್ಪನೂ ನೀರು ಹಾಕದೆ ಬೆಲ್ಲನ ಪಾಕ ಮಾಡ್ಕೊಳ್ಬೇಕು.
ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇವಾಗ ನೋಡಿ, ಬೆಲ್ಲ ಪೂರ್ತಿಯಾಗಿ ಕರಗಿದೆ. ಈಗ ಇದಕ್ಕೆ 4ರಿಂದ 5 ಚಮಚ ಆಗುವಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಈ ಥರ ಉಪ್ಪಿನಕಾಯಿ ಮಾಡುವಾಗ ಕಲ್ಲುಪ್ಪೇ ಬೆಸ್ಟು. ಒಂದು ವೇಳೆ ಕಲ್ಲುಪ್ಪು ಬೇಡ ಅನ್ನೋದಾದರೆ ಪುಡಿ ಉಪ್ಪನ್ನು ಕೂಡ ಬಳಸಿ ಮಾಡ್ಕೊಳ್ಬೋದು. ಈಗ ಉಪ್ಪನ್ನು ಸೇರಿಸಿದ ನಂತರ 1ರಿಂದ 1.5 ನಿಮಿಷ ಮಿಕ್ಸ್ ಮಾಡ್ಕೊಳ್ತೀನಿ. ಪೂರ್ತಿಯಾಗಿ ಉಪ್ಪು ಕರಗಬೇಕು ಅಂತ ಏನಿಲ್ಲ, ಜಸ್ಟ್ ಉಪ್ಪು ಹಾಕಿ ಬೆಲ್ಲದ ಜೊತೆಗೆ ಅದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಇದಕ್ಕೆ ನಿಂಬೆಹಣ್ಣಿನ ಪೀಸಸ್ಗಳನ್ನ ಸೇರಿಸ್ತಾ ಇದ್ದೀನಿ. ಈ ಥರ ನಿಂಬೆಹಣ್ಣನ್ನು ಹಾಕಿದ ನಂತರ ಅದು ನೀರು ಬಿಟ್ಕೊಳ್ಳುತ್ತಲ್ವ, ಆವಾಗ ಕಲ್ಲುಪ್ಪು ತಾನಾಗೆ ಕರ್ಗೋಗ್ಬಿಡುತ್ತೆ. ಈಗ ಈ ಪಾಕದ ಜೊತೆಗೆ ನಿಂಬೆಹಣ್ಣನ್ನು 2ರಿಂದ 3 ನಿಮಿಷ ಕಡಿಮೆ ಉರಿನಲ್ಲಿ ಬೇಯಿಸ್ಕೋಬೇಕು. ತುಂಬ ಜಾಸ್ತಿ ಹೊತ್ತು ಬೇಡ. ಆ ನಿಂಬೆಹಣ್ಣಿನ ಸಿಪ್ಪೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ತುಂಬ ಡಾರ್ಕಾಗಿ ಗ್ರೀನ್ ಮತ್ತು ಯೆಲ್ಲೋ ಕಲರ್ ಇರುವಂಥ ಸಿಪ್ಪೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಈ ಬೆಲ್ಲದ ಪಾಕದಲ್ಲಿ 2ರಿಂದ 3 ನಿಮಿಷ ಕುದಿಸ್ಕೊಳ್ಳೋಷ್ಟೊತ್ತಿಗೆ ಮೇಲ್ಗಡೆ ಇರೋಂಥ ಸಿಪ್ಪೆ ಕಲರ್ ಚೇಂಜ್ ಆಗುತ್ತೆ. ಆವಾಗ ನಾವು ಗ್ಯಾಸ್ನ ಆಫ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ನಿಂಬೆಹಣ್ಣು ಚೆನ್ನಾಗಿ ಕುದೀತಾ ಇದೆ, ನೊರೆ ಥರ ಕಾಣಿಸ್ತಾ ಇದೆ ಅಲ್ವಾ? ಅದನ್ನು ಚಮಚದಲ್ಲಿ ತಗೊಂಡಿದ ತಕ್ಷಣ ಆ ನೊರೆಯೆಲ್ಲ ಹೋಗಿ ಆ ರಸ ಎಷ್ಟು ತಿಳಿಯಾಗತ್ತೆ ನೋಡಿ. ಈ ಥರ ಆದರೆ ಹದ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಈಗ ನೋಡಿ, ಒಂದು 2 ನಿಮಿಷ ಆಗಿದೆ. ಇನ್ನೊಂದು ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಇದು ಈ ಥರ ತಿಳಿಯಾಗಿರೋವಾಗಲೇ ಗ್ಯಾಸ್ನ ಆಫ್ ಮಾಡಿಕೊಂಡ್ರೆ ತಣ್ಣಗಾದ್ಮೇಲೆ ಇದು ಇನ್ನೂ ಗಟ್ಟಿಯಾಗತ್ತೆ. ಒಂದು ವಾರ ಬಿಟ್ಟರೆ ಮತ್ತೂ ಗಟ್ಟಿಯಾಗತ್ತೆ. ಹಾಗಾಗಿ ಈ ಥರ ಇರುವಾಗಲೇ ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ಇವಾಗ ನೋಡಿ, ಮೇಲ್ಗಡೆ ಇರೋಂಥ ಸಿಪ್ಪೆ ಲೈಟಾಗಿ ಕಲರ್ ಚೇಂಜ್ ಆಗಿದೆ ಅಲ್ವಾ? ಇಷ್ಟಾದ ನಂತರ ಇದು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ನಂತರ ನೋಡ್ತಾ ಇರ್ಬೋದು, ಬರೀ ಒಂದು ಅರ್ಧ ಗಂಟೆ ನಾನು ಇದನ್ನು ತಣಿಲಿಕ್ಕೆ ಬಿಟ್ಟಿದ್ದೆ. ಉಪ್ಪಿನಕಾಯಿ ಹಾಕಿ ಒಂದು ತಿಂಗಳಾಯ್ತೇನೋ ಅನ್ನೋ ಥರ ಕಾಣಿಸ್ತಾ ಇದೆ. ಇದಕ್ಕೆ ಉಪ್ಪು, ಖಾರ, ಸಿಹಿ ಏನಾದರೂ ಕಡಿಮೆ ಅಂತ ಅನಿಸಿದ್ರೆ ಮತ್ತೆ ಹಾಕೋಬೋದು. ಇದನ್ನು ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ವರ್ಷ ಆದರೂ ಕೂಡ ಹಾಳಾಗೋದಿಲ್ಲ. ಫ್ರಿಡ್ಜಲ್ಲಿ ಇಡೋದಾದರೆ ಒಂದು ವಾರ ಹೊರಗಿಡಿ, ಆನಂತರ ಫ್ರಿಡ್ಜಲ್ಲಿ ಇಡ್ಬೋದು. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you.